N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಕಲಕೇರಿ ಪಟ್ಟಣದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಲು ಹೊರಟ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಸಿಗುತ್ತಿಲ್ಲ ಬೆಂಬಲ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ರಾಜ್ ಅಹಮದ್ ಸಿರಸಗಿ ಇವರು ಹಾಗೂ ಅವರ ಇಪ್ಪತ್ತೇಳು ಸದಸ್ಯರು ಸೇರಿ ಕಲಕೇರಿಯಲ್ಲಿ ಮಾರುಕಟ್ಟೆಗೆಂದು ಸೀಮಿತ ಜಾಗದಲ್ಲಿ ಶಿಥಿಲಗೊಂಡ ಅಂಗಡಿಗಳನ್ನು ತೆರವುಗೊಳಿಸಿ ಹೊಸ ಕಟ್ಟಡದ ಸಂತೆ ಮಾರುಕಟ್ಟೆ ಹಾಗೂ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಿಸಲು ಪರದಾಟ. ರಾಜಕೀಯ ಮೊರೆ ಹೋಗಿ, ಅಧಿಕಾರಿಗಳ ಮೊರೆ ಹೋಗಿ ಹಾಗೋ ಹೀಗೋ ಭೂಮಿ ಪೂಜೆ ಮಾಡಿ ಕಟ್ಟಡ ಮಾಡಬೇಕೆಂದರೆ ವಿಘ್ನ ಎನ್ನುವ ರೀತಿಯಲ್ಲಿ ಕಾಡಾಟಗಳು ಶುರುವಾಗಿದೆ. ಏನೆಂದರೆ, ಕನ್ನಡ ಶಾಲೆಯ ಆವರಣವನ್ನ ದಾನ ನೀಡಿದ ದಾನಿಗಳ ಮನೆಯವರಿಂದ ಕಟ್ಟಡ ಮಾಡಲು ಕುತ್ತು ಬಂದಿದೆ. ದಾನ ಮಾಡಿದ ಶಾಲೆಯ ಆವರಣದಲ್ಲಿ ಶಾಲೆಗೆ ಸೇರಲು ಮೂರು ದ್ವಾರಗಳು ಇದ್ದು, ಒಂದು ಮುಖ್ಯ ಗೇಟ್ ನಮ್ಮ ವಾಣಿಜ್ಯ ಮಳಿಗೆಗಳ ರಸ್ತೆಗೆ ಹೊಂದಿಕೊಂಡು ಇರುತ್ತದೆ. ಇನ್ನೆರಡು ಗೇಟ್ ಊರಿನ ಪ್ರಮುಖ ದೇವಸ್ಥಾನದ ಜಾತ್ರೆಯ ಸಂದರ್ಭದಲ್ಲಿ ಬಸ್ಗಳನ್ನು ಹೋಗುವುದಕ್ಕೆ ತೆರವು ತೆರೆಯಲಾಗುತ್ತದೆ. ಅವು ನಿರ್ಮಾಣ ಮಾಡಿ ಸರಿಸುಮಾರು ತೊಂಬತ್ತು ವರ್ಷಗಳು ಕಳೆದಿವೆ. ಆ ಗೇಟ್ಗಳನ್ನ ಭೂದಾನಿಗಳ ಮನೆತನದವರು ಎರಡು ಗೇಟ್ಗಳನ್ನ ಕಲ್ಲು ಹಾಕಿ ಮುಚ್ಚಲು ಹೊರಟಿದ್ದಾರೆ. ಇದರಿಂದ ಜಾತ್ರೆಯ ಸಂದರ್ಭದಲ್ಲಿ ರಸ್ತೆಗೆ ಸಮಸ್ಯೆ ಆಗುತ್ತದೆ ಎಂದು ಶಾಲಾ ಮುಖ್ಯೋಪಾಧ್ಯಾಯರು ಪಂಚಾಯಿತಿಗೆ ಗೇಟ್ ಮುಚ್ಚದಂತೆ ಮನವಿ ಮಾಡಿಕೊಂಡಿದ್ದು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ವಿಜಯಲಕ್ಷ್ಮಿ ಪರಶುರಾಮ್ ಬೇಡರ್ ಹಾಗೂ ಸರ್ವ ಸದಸ್ಯರು ಅನಿಲ್ ಬಡ್ಗೇರ್, ವಿಶ್ವನಾಥ್ ರಾಠೋಡ್, ಇರ್ಗಂಟಿ ಬಡಗೇರ್, ನಬಿಲಾಲ್ ನಾಯ್ಕೋಡಿ, ದೌಲತ್ ಪಟೇಲ್ ಬಿರಾದಾರ್, ದೇವೇಂದ್ರ ಬಡಗೇರ್, ಕಾಸಿಂ ಸಾಬ್ ನಾಯ್ಕೋಡಿ, ಕುತುಬುದ್ದೀನ್ ಹೊಸ್ಮನಿ, ಸಲೀಂ ನಾಯ್ಕೋಡಿ, ಭೀಮಣ್ಣ ವಡ್ಡರ್, ಸುಧಾಕರ್ ಅಡ್ಕಿ, ಆನಂದ್ ಅಡ್ಕಿ, ಊರಿನ ಗ್ರಾಮಸ್ಥರು ಸೇರಿದಂತೆ ತೆರವುಗೊಳಿಸಲು ಮುಂದಾಗಿದ್ದಾರೆ. ಸರ್ವ ಜನಾಂಗದ ಜನಕ್ಕೆ ಸ್ಫೂರ್ತಿಯ ಸಂಕೇತವಾಗಿ ಮುನ್ನುಗ್ಗಿದ್ದಾರೆ. ಇವರುಗಳು ಇನ್ನೊಂದು ಪಂಚಾಯಿತಿಯ ಸದಸ್ಯರಿಗೆ ಮಾದರಿ ಆಗಲಿ ಎನ್ನುವುದು ನಮ್ಮ ಆಶಯ ಎಂದು ಸಾರ್ವಜನಿಕರು ಹೇಳುತ್ತಾರೆ. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ, ಮನಗೂಳಿ.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಹಿರಗಂಟಪ್ಪ ಬಡಿಗೇರ್ ಅಂತ, ಗ್ರಾಮ ಪಂಚಾಯತಿ ಮೆಂಬರು. ಇವತ್ತಿನ ಒಂದು ವಿಷಯ ಕೇಳಿ ನಾವು ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡಿ ಬಂದಿದ್ವಿ. ಇಲ್ಲೆಲ್ಲ ನಮ್ಮ ಕನ್ನಡ ಶಾಲೆ, ನಾವು ಕಲಿತಂಥ ಶಾಲೆ, ಆ ಶಾಲೆನೇ ಬಂದ್ ಮಾಡ್ಬೇಕಂತ ಹೇಳಿ ಇವತ್ತು ಒಂದು ನಮ್ಮ ಮುತ್ಯಾರು ಈ ಒಂದು ಕೆಲಸ ಮಾಡ್ಯಾರ.
ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಬುತ್ತಿ ಕಟ್ಟಿದ್ದು ಸರ್ವಜ್ಞ ಅನ್ನುವಂಥ ಒಂದು ಮಾತಿನ ಒಂದು ಅರ್ಥದಲ್ಲಿ ಆ, ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಕೆಲವು ದಿನಗಳಿಂದ, ಬಹಳಷ್ಟು ದಿನಗಳಿಂದ ನಮ್ಮ ಎಲ್ಲ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆದಿಯಾಗಿ ಎಲ್ಲ ಸದಸ್ಯರು ಊರಲ್ಲಿ ಒಂದು ಏನಾದರೂ ಅಭಿವೃದ್ಧಿ ಮಾಡಬೇಕನ್ನುವಂಥ ಒಂದು ನಿಟ್ಟಿನಲ್ಲಿ ಊರಿನಲ್ಲಿ ಯಾವುದೇ ರೀತಿಯಾಗಿರುವಂಥ ನೀರಿನ ತೊಂದರೆ ಆಗಿರ್ಬೋದು ಮತ್ತು ಚರಂಡಿ ವ್ಯವಸ್ಥೆ ಆಗಿರ್ಬೋದು ಮತ್ತು ಬೆಳಕಿನ ವ್ಯವಸ್ಥೆ ಆಗಿರ್ಬೋದು ಎಲ್ಲನೂ ನಾವು ಅಚ್ಚುಕಟ್ಟಾಗಿ ಮಾಡ್ಕೊತ ಬಂದೀವಿ. ಕೆಲವು ದಿನಗಳಿಂದ, ಒಂದು ವರ್ಷ ದೀಡ್ ವರ್ಷದಿಂದ ನಮ್ಮ ಪ್ರಯತ್ನ ಏನಿತ್ತಂದ್ರೆ ನಮ್ಮ ಬಜಾರ್ದಲ್ಲಿರುವಂಥ ಒಂದು ಸ್ಥಿತಿಲ ವ್ಯವಸ್ಥೆಯಲ್ಲಿರುವಂಥ ಹೊಲಸು ವ್ಯವಸ್ಥೆಯಲ್ಲಿರುವಂಥ ಒಂದು ಮುಖ್ಯ ಬಜಾರನ್ನು ನಾವು ಅದನ್ನ ಕೆಡವಿ ಮುಂದಿನ ತೀರ್ಮಾನಗಳಲ್ಲಿ ಒಂದು ಒಳ್ಳೆಯ ಒಂದು ಗ್ರಾಮೀಣ ಮಾರುಕಟ್ಟೆ ಮಾಡ್ಬೇಕಂತ ಕೇಳಿ ನಾವು ಡಿ ಸಿಯಿಂದ ಆರ್ಡರ್ ಮಾಡ್ಕೊಂಡ್ ಬಂದೆವು. ಆ ಜಾಗವನ್ನು ಆರ್ಡರ್ ಮಾಡ್ಕೊಂಡ್ಬಂದು ಸಂತೆ ಮಾರುಕಟ್ಟೆ ಮತ್ತು ವ್ಯಾಪಾರ ಮಳಿಗೆಗಳು ಮಾಡ್ಬೇಕಂತ ನಮ್ಮ ಗೌರ್ಮೆಂಟ್ ಇರುವಂಥ ಒಂದು ಜಾಗ ಎರಡು ಎಕರೆ ಇಪ್ಪತ್ತ್ಮೂರು ಗುಂಟೆ, ಎರಡು ಎಕರೆ ಇಪ್ಪತ್ತ್ಮೂರು ಗುಂಟೆಯಲ್ಲಿ ಬಸ್ ಸ್ಟ್ಯಾಂಡ್ಗೆ ಒಂದು ಎಕರೆ ಹತ್ತು ಗುಂಟೆಯನ್ನ ಈಗಾಗಲೇ ಅವರ ಹೆಸರಲ್ಲಿ ಉತ್ತರ ಅದ. ಉಳಿದದ್ದು ವ್ಯಾಪಾರ ಮಳಿಗೆಗಾಗಿ ಒಂದು ಗುಂಟೆ, ಒಂದು ಎಕರೆ ಹದಿಮೂರು ಗುಂಟೆ. ಅದರಲ್ಲಿ ನಾವು ರೋಡ್, ಮೇನ್ ರೋಡ್ ಅರವತ್ತು ಫುಟ ಮತ್ತು ಈ ಕಡೆ ಅಸ್ಕಿ ರೋಡ್ ಹೋಗುವಂಥದ್ದು ನಲವತ್ತು ಫುಟ್ ಬಿಟ್ಟು ಮೂವತ್ತೆಂಟು ಗುಂಟೆ ಜಾಗದಲ್ಲಿ ವ್ಯಾಪಾರ ಮಳಿಗೆಯನ್ನು ನಾವು ನಿರ್ಮಿಸ್ತಾ ಇದ್ದೀವಿ. ಒಂದು ಎರಡು
ಅಲ್ಪಸಂಖ್ಯಾತರಿಗೆ ಜಾಸ್ತಿ ಅಂಗಡಿಗಳು ಹೋಗ್ತಾವ ಅನ್ನೋದು ಊಹಾಪೋಹಗಳಿದಾವೆ, ಅದಕ್ಕೆ ನೀವೇನು ಹೇಳ್ತೀರಿ?
ಈ ಊಹಾಪೋಹಗಳು ತಪ್ಪು ರೀ. ಯಾಕಂದ್ರೆ ನಾವು ಇಲ್ಲಿ ಮೊದಲು ಬದುಕುತ್ತಿರುವಂಥ ವ್ಯಾಪಾರಿಗಳಿಗೆ ಮಾತು ಕೊಟ್ಟಿವಿ, ನಿಮ್ಮ ಜಾಗದಲ್ಲಿ ನಿಮಗೆ ಅಂಗಡಿಗಳು ಕೊಡ್ತೀವಿ ಅಂತ. ಉಳಿದಂಥ ಅಂಗಡಿಗಳು ನಾ ಈಗ ಹೇಳ್ದಲ್ಲ, ಬಸವಣ್ಣನವರ ಒಂದು ಆಸ್ಥಾನ ಹೇಗಿತ್ತು ಅಂತಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟನೇ ನಮ್ಮ ಕಲ್ಕೆರೆ ಅದ. ಅದಕ್ಕೆ ಸರ್ವ ಜನಾಂಗದವರು ಇಲ್ಲಿ ಬದುಕಬೇಕು ಅಂತ ಒಂದು ಅವಕಾಶ ಮಾಡಿಕೊಡ್ತೀವಿ.
ನಂಬರ್ ಎರಡರಲ್ಲಿ ಗೌರ್ಮೆಂಟ್ ಸ್ಕೂಲ್ ಇದೆ. ಸ್ಕೂಲಿಗೆ ಅವರಿಗೆ ನಮಗೆ ಎರಡು ಕೂಡಿದ್ದಾವೆ, ಆದರೆ ಅವರು ಇದಕ್ಕೆ ಸಂಬಂಧಪಡಲ್ಲ. ಆದರೂ ಕೇಳಿದ್ದಾರೆ ಅವರು. ಕೇಳಿದ್ರೆ ಅವ್ರು ನಿಮ್ಮ ಜಾಗ ಎಲ್ಲಿದ್ದರೆ ನೋಡ್ ಅಳ್ಕೊಂಡಿದ್ದೀರಿ, ನೀವು ತೋರಂತ ಹೇಳಿದ್ದೇವೆ ನಾವು.
ಈಗ ನೀವು ಈ ಕೆಲಸ ಮಾಡ್ಲಿಕ್ಕಿದ್ರಲ್ಲಿ ಎಲ್ಲರಿಗೂ ಅನುಕೂಲ ಆಗ್ತದಂತೀರಿ?
ನಾವು ಈಗ ಈಗ ಇದ್ದಂಥ ಬಂದ ಅಂಗಡಿಗಳು ಮಳಿಗೆಗಳು ಅದಕ್ಕೆ ಹೆಚ್ಚಿನ ಅಂಗಡಿಗಳು ಮಾಡಿಕೆರೋ ಎಲ್ಲರಿಗೆ ಅನುಕೂಲ ಮಾಡ್ಬೇಕಂತ ನಾವು ಇದು ನಮ್ಮ ಪ್ರಯತ್ನ ಮಾಡಿದ್ದೀವಿ,
ಶ್ರೀಗಳಿಗೆ ಕುಂದಿಸ್ಕೊಂಡು ನೀವೇನಾರ ಕನ್ವಿನ್ಸ್ ಮಾಡಿದ್ರಿ?
ಮಾಡಿದ್ದೇವೆ, ಸುಮಾರು ಸಾವಿರ ಮಾಡಿದ್ದೇವೆ.
ಅದಕ್ಕೇನು ಉತ್ತರ ಕೊಟ್ಟರು ಅವರು?
ಅವರೆಲ್ಲ ಅವರು ಅವ್ರಿಗೆ ಒಂದು ಅವ್ರಿಗೆ ನಮ್ಗೆ ಕೇಳಿದ್ದೇನು, ಅವರು ನಮಗೆ ಅವ್ರ ಹಾಸ್ಪಿಟಲ್ ಇತ್ತು ನಮ್ಮ ಜಾಗದಲ್ಲಿ, ಅದಕ್ಕೆ ಜಾಗ ಕೊಡ್ಲಿಕ್ಕೆ ಒಂದು ಖುಷಿ ಮಾಡಿದ್ರು. ನಾವು ನಿಮಗೆ ಕೊಡ್ತೀವಿ ಜಾಗ, ನಿಮ್ಗೆ ಕೊಡ್ತೀವಿ ಅಂತ ಆಲ್ರೆಡಿ ಅವ್ರಿಗೆ ಒಂದು ಲೆಟರಲ್ಲಿ ಬರ್ಕೊಟ್ಟಿದ್ದೇವೆ.
ಈಗ ಅವ್ರೇನಂತಾರೆ? ಈಗ ಪೂ- ನಿಮ್ಮ ಹೆಸರೇನ್ರಿ?
ಸುಧಾಕರ್ ಅಡ್ಕಿ, ಗ್ರಾಮ ಪಂಚಾಯತ್ ಸದಸ್ಯ,
ಸದಸ್ಯರು. ಈಗ ಅವರು ಹೇಳಿದ್ರು ನಬಲಾಲ್ ಅವರು, ನಾವು ಸಂತೆ ಕಟ್ಟೆ ಮಾಡ್ಲಕತ್ತೀವಿ ಅಂತೇಳಿ. ಸಂತೆ ಕಡೆ ಮಾರುಕಟ್ಟೆ ಮಾಡ್ಲಕತ್ತೀರಲ್ಲ, ಅದು ಗೌರ್ಮೆಂಟ್ ಜಾಗದಲ್ಲಿ ಮಾಡ್ತಾ ಇದ್ದೀರಿ ನೀವು.
ಗೌರ್ಮೆಂಟ್ ಜಾಗ.
ಅದು ಡಿ ಸಿಯಿಂದ ಹೋದ್ರಿ, ಡಿ ಸಿಯಿಂದ ನೀವು ಪರ್ಮಿಷನ್ ತಂದ್ರಿ ಮಾಡ್ಲಿಕತ್ತೀರಿ.
ಹೌದೌದು
ಇವರು ಜಾಲಹಳ್ಳಿ ಕುಟುಂಬದವರು ನಿಮಗೆ ಅನ್ನೋದು ನಮ್ಮ ಜಾಗ ಅಲ್ಲಿ ಬರ್ತಂತ ನಿಮ್ ತಕರಾರು ಮಾಡಿದಾರೆ ಅವರು.
ಹೌದು.
ನಿಮ್ ನಿಮ್ಮ ತಕರಾರದಲ್ಲಿ ಎರಡು ಗೇಟ್ಗಳನ್ನ ಬಂದ್ ಮಾಡಿದಾರೆ. ಅದ್ರ ಸಲುವಾಗಿ ಒಂದ್ ಎರಡು ಮಾತು ಮಾತಾಡ್ರಿ ನೀವು.
ಎರಡು ಗೇಟ್ ಉದ್ದೇಶ ಏನಂತ ಕೇಳಿದ್ರೆ, ಇಲ್ಲಿ ಹೆಚ್ಚು ಕಡಿಮೆ ಒಂದು ಎಪ್ಪತ್ತೆಂಬತ್ತು ವರ್ಷದಿಂದ ಇದು ಸಾಲಿ. ಯಾಕಂದ್ರೆ ನಾವೆಲ್ಲ ನಮ್ಮ ಪೂರ್ವಜರು ಕೂಡ ಇಲ್ಲಿ ಸಾಲಿ ಕಲ್ತಾರ. ಆದ್ರೆ ಇವತ್ತು ಏನು ಉದ್ದೇಶದಿಂದ ಅವರು ಗೇಟ್ ಬಂದ್ ಮಾಡೋ ಉದ್ದೇಶ ಇಟ್ಕೊಂಡು ಮಾಡ್ಯಾರೋ ಅದು ಗೊತ್ತಿಲ್ಲ. ಆದ್ರೆ ಇಲ್ಲಿ ಪುರಾತನ ಕಾಲದ ಹನ್ನೆರಡನೇ ಶತಮಾನದ ಏನು ಆ, ಮಡಿವಾಳ ಮಾಚಿದೇವರ ಜಾತ್ರೆ ನಡೀತದೆ. ಆ ಜಾತ್ರೆಗೋಸ್ಕರ ಅಂಗಡಿ ಮುಂಗಟ್ಟುಗಳು, ತಾತ್ಕಾಲಿಕ ಅಂಗಡಿಗಳು, ಜಾತ್ರೆಗೋಸ್ಕರ ಬರುವಂತ ಅಂಗಡಿಗಳು ರಸ್ತೆ ಮಾರ್ಗ ಮಧ್ಯದಲ್ಲಿ ಅಲ್ಲಿ ಅಂಗಡಿಗಳು ಬಂದು ಸುಮಾರು ನಮ್ಮ ಮೊದಲೆಲ್ಲ ಮೂರು ತಿಂಗಳಗಟ್ಟಲೆ ಜಾತ್ರೆ ಆಗ್ತಿತ್ತು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಬಸ್ ಹೋಗೋದಾಗಿರ್ಬೋದು, ಊರನ್ನು ಸಣ್ಣ ಪುಟ್ಟ ವಾಹನಗಳಾಗಿರ್ಬೋದು ಹೋಗು.
ನಾವು ನಿನ್ನೆ ಅವ್ರು ಪ್ರೆಸ್ ಮೀಟ್ ಮಾಡಿದ್ದು ಕ್ಲಿಯರ್ ಆಗಿ ಕೇಳಿದವ್ರಿ. ಅವ್ರೇನು ಹೇಳಿದಾರ, ಇಲ್ಲಿ ಪಂಚಾಯತಿ ಎಲ್ಲ ಸದಸ್ಯರು ಏನದ ಈ ಸಂತೆ ಮಾರ್ಕೆಟ್ ಕೆಡವಾರ, ಅದನ್ನ ಏನದ ವಾರಕ್ಕೊಮ್ಮೆ ಸಂತಿ ಮಾಡಬೇಕು, ವರ್ಷಕ್ಕೊಮ್ಮೆ ಜಾತ್ರೆ ಮಾಡಬೇಕು. ಇಲ್ಲಿಕಂದ್ರೆ ಏನದ ತೇರು ಬರ್ಲಾಕ ಅನಾನುಕೂಲ ಆಗಿ ಮಂದಿ ಯಾರು ಸತ್ ಹೋಗ್ತಾರ, ಅದಕ್ಕೆ ಏನದ ಆ ತೇರು ಬಂದ್ ಮಾಡ್ಬೇಕು, ಜಾತ್ರೆ ಮಾ ಬಂದ್ ಮಾಡ್ಬೇಕಂತ ಹುನ್ನಾರ ನಡೆಸ್ಯಾರ ಮೇಲೆ ಆರೋಪ ಮಾಡ್ಯಾರ. ನಾ ಏನು ಹೇಳ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪ ಹೇಗಿತ್ತು, ಆ ಅನುಭವ ಮಂಟಪದಲ್ಲಿ ಪ್ರತಿಯೊಂದು ಜನಸಮುದಾಯ, ಪ್ರತಿಯೊಂದು ಜಾತಿಯ ಜನರಿಗೆ ಒಂದು ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ರು. ಅದೇ ರೀತಿಯಾಗಿ ನಮ್ಮ ಪಂಚಾಯತಿಯಲ್ಲಿ ಪ್ರತಿಯೊಂದು ಜಾತಿಯಿಂದ ಬಂದಂಥ ಜನರು ನಾವು ಸದಸ್ಯರಲ್ಲದಿ. ನಾವು ಯಾವ ರೀತಿಯಲ್ಲಿ ಅಲ್ಲಿ ಆಡಳಿತ ಮಾಡ್ಲಕತ್ತೀವಿ ನಮ್ಮೆಲ್ಲ ಸದಸ್ಯರು ನೋಡ್ರಿ, ಎಲ್ಲ ಜಾತಿಯರು ನೋಡಿ. ಅವನ ಸಮನಾರ ಹಳೆಯ ಮಾದಾರ ಚೆನ್ನಯ್ಯ ಅವನಮ್ಮ ಅಣ್ಣಯ್ಯ ಓ ಅನ್ನುವಂಥ ಒಂದು ಕೂಗಿ ನಾವು ಇವತ್ತು ಕೂಗ್ಲಾಕತ್ತೀವಿ.
ಯಾರಿಗೂ ಒಳಗ ಕಡಿ ಕಡಿ.